ನ ಪಡ್ಕೊಂಡಿದ್ದಾರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತಂದ್ರೆ ಎಂತ ಒಂದು ಅದ್ಭುತ ಪಾರ್ಟ್ನರ್ಶಿಪ್ ಬ್ಯೂಟಿಫುಲ್ ಪಾರ್ಟ್ನರ್ಶಿಪ್ ನಡೀತಾ ಇತ್ತು ಅಲ್ಲಿ tilak varma ಮತ್ತೆ hardik pandya ಕಡೆಯಿಂದ.
ಮೂರು ಬಾಲಲ್ಲಿ ಹದಿನೇಳು ಗೈಸ್. ನೋಡೋಣ ಏನಾಗುತ್ತೆ. ಮೂರು ಬಾಲಲ್ಲಿ ಹದಿನೇಳು ಏನಾಗುತ್ತೆ ಗೊತ್ತಿಲ್ಲ.
ಯಾವಾಗ tilak varma ನ ಔಟ್ ಮಾಡ್ತಾರೋ ಆ, ಅದಾದ್ಮೇಲೆ ಆಮ್, hardik pandya ಔಟ್ ಆಗ್ತಾರೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಸ್ ಅಲ್ಲಿ.
ಇದೆ ದಗ್ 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 ಆಗ್ತಾ ಇದೆ ಗೈಸ್.
ಒನ್ ಏಯ್ಟಿ ಏಟ್ ಆದ್ಮೇಲೆ ಒನ್ ನೈನ್ಟಿ ಫೋರ್ ನಲ್ಲಿ, ಆಮೇಲೆ two thousand two hundred three two hundred three two hundred ತ್ರೀಗೆ ಎರಡು ವಿಕೆಟ್ ಬಿದ್ದಿದೆ.
ಇದರಲ್ಲಿರೋದು Namanojha. ಇವ short pitch ball ಹಾಕ್ತಿದ್ದಾನೆ, ಸ್ಪಿನ್.
ಸೊ ಅದು ಈ ಓವರ್ ನ ನೈನ್ಟಿ ಟ್ವೆಂಟಿ ಓವರ್ ನಲ್ಲಿ ಫಸ್ಟ್ ಟೂ ಬಾಲ್ಸ್ ನಲ್ಲಿ ಹ್ಯಾಟ್ರಿಕ್ ನ ನಿಂತರು, ಬಟ್ ಅದು ಬರ್ಲಿಲ್ಲ ಕೃಣಾಲ್ ಪಾಂಡ್ಯಗೆ.
ಪಾಂಡ್ಯ ಅವ ಫೈರ್ ಬ್ಯಾಟ್ಸ್ಮನ್ Namanojha, ಹೊಡಿತಾನೆ. ಮೂರು ಬಾಲಿಗೆ ಮೂರು ಇಡ್ತಾನೆ ನೋಡಿ.
But it's turning out to be super over so far. ಮೂರ್ ಬಾಲ್ ನಲ್ಲಿ ಕೇವಲ ಎರಡು ರನ್ ಕೊಟ್ಟು ಎರಡು ವಿಕೆಟ್.
ಯಬೋ
ಇದು ಕ್ರೂಷಿಯಲ್.
ಆಯ್ತು, ಇಟ್ಟ.
ನಾಲ್ಕು ರನ್ ಸಿಕ್ಕಿದ್ದು ಇಲ್ಲಿ
ಫೋರ್ತ್ ಅಡಿಯೋ
ಸಿಕ್ಕಿದೆ.
ಸರ್.
ಸೊ ಇನ್ನು ಎರಡು ಬಾಲ್ ಉಳಿದಿದೆ, ಹದಿಮೂರು ರನ್ ಅಂದ್ರೆ ಎರಡು ಅಂತಾನೆ ಹೇಳ್ತೀನಿ ಇಲ್ಲಿ. ಸೊ ಈ ಬಾಲ್, ಈ ಬೌಂಡ್ರಿ ಆದ್ಮೇಲೆ ಈ ball, fifth ball is most crucial ಆಗತ್ತೆ ಇಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ.
ಎರಡು ಬಾಲಲ್ಲಿ ಹನ್ನೆರಡು.
ಬಹಳ ಡೇಂಜರಸ್ ಬ್ಯಾಟ್ಸ್ಮನ್ ಈ ನಮ್ಮ ಟೀಮ್.
ಇವನ ಕರ್ಮದ ಬಾಲ್ ಏನದು ಪಾಂಡ್ಯಂದು.
ಎವ್ರಿ ಗೇಮ್ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಅದಕ್ಕೆ ಈ ವ್ಯಕ್ತಿಗೆ ಸೈಲೆಂಟ್ ಆಗಿರೋದು ಬಹಳ ಇಂಪಾರ್ಟೆಂಟ್.
ಎರಡು ಬಾಲ್ ಹದಿಮೂರು ಆಗಲಿಕ್ಕೆ ವಿನ್ ಆಯಿತಾ.
ಈ ಬಾಲ್ ಡಿಸೈಡ್ ಮಾಡುತ್ತೆ ಈ ಮ್ಯಾಚ್ ಎಲ್ಲಿ ಹೋಗ್ತಾ ಇದೆ ಅಂತ.
ವೈಡ್ ಒಂದು ಹಾಕ್ಬಾರ್ದು, ವೈಡ್ ಹಾಕ್ಬಾರ್ದು, ಆಮೇಲೆ ಎರಡು ಸಿಕ್ಸ್ ಕೊಡಬಾರ್ದು.
ಲಾಸ್ಟ್ ಟೈ ಆಗಿದ್ದು ಟ್ವೆಂಟಿ ಟ್ವೆಂಟಿ ತ್ರೀಲಿ. ಹತ್ತು ವರ್ಷ ಹತ್ತು ವರ್ಷ ಆದ್ಮೇಲೆ ಇಲ್ಲಿ ನಾವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆಲ್ತು ಅಂತಂದ್ರೆ Mumbai Indians ಮೇಲೆ ಹತ್ತು ವರ್ಷ ಆಗತ್ತೆ ಇಲ್ಲಿ.
ಯಾವೋ ಗೈಸ್, ನಂಗೆ ದಗ್ ದಕ್ ಆಗ್ತಾ ಇದೆ.
So after ten long years, ಒಂದು ಡೆಕೆಡ್ ಕಾಯ್ಬೇಕಾಗಿತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆಲ್ಬೇಕಾಗಿತ್ತು ಅಂತಂದ್ರೆ, ಮೈನರ್ಸ್ ಅಂತ ಫ್ಯಾಂಟಸಿ ಕಿಂಗ್ ಈ ಪಂದ್ಯದಲ್ಲಿ viratkohli ಅವರೊಬ್ಬ ವಂಡರ್ ಇದ್ದಾರೆ.
ಎರಡು ಬಾಲ್ ಹದಿಮೂರು. ಅಬ್ಬಾ. ಈ ಮ್ಯಾಚ್ ಯಾವ ಟೀಮು ಗೆದ್ದರೂ ಒಳ್ಳೆ ಮ್ಯಾಚ್, ಯಾವ ಟೀಮ್ ಸೋತರೂ ಕೂಡ ಒಳ್ಳೆ ಮ್ಯಾಚ್, ಒಳ್ಳೆ ಆಡಿದೆ.
ಸೊ ಅದು ಯಾಕೆ ಅಂದ್ರೆ ಅದ್ಭುತವಾದ ಒಂದು ಬ್ಯಾಟಿಂಗ್ ಪ್ರದರ್ಶನ. ಇನ್ನೊಂದು ಗೋಲ್ ಆಗಿದೆ ಇದರಲ್ಲಿ ಕೈಗೆ ಎಸ್ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೇಕು ಇಲ್ಲಿ.
ಕರ್ಮದ. ಎಸ್ ಮ್ಯಾಚಲ್ಲಿ ಬಾಂಬೆ ಸೋತಿರೋದು, ಬಟ್ ಚೆನ್ನಾಗಿ ಆಡಿ ಸೋತಿದ್ದಾರೆ.
ಮುಗೀತು ಅಂತಾನೆ ಹೇಳ್ಬೇಕಾಗುತ್ತೆ ಇಲ್ಲಿ. Mumbai Indians ನ ಕತೆ ಮುಗೀತು.
ಒಂದು ಒಳ್ಳೆ
ಸೊ ಕೇವಲ ಹದಿಮೂರು ರನ್ ಕ್ಲೈಮ್ ಮಾಡೋದಿಲ್ಲ ಇದನ್ನ ಇಲ್ಲಿ. Royal Challengers Bengaluru, they win this game by twelve runs. Super over ಹಾಕ್ತಾ ಇರೋದು, ಸ್ಪಿನ್ನರ್ ಹಾಕ್ತಾ ಇರೋದು, ಔಟ್ಸ್ಟ್ಯಾಂಡಿಂಗ್ ಕ್ಯಾಪ್ಟನ್ಸಿ, ಫಾಸ್ಟ್ ಬೌಲರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕಿದ್ದಾರೆ.
ಜಿಂಗ್ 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 ಜಿಂಗ್.
bhuvaneshwar kumar ನಾಲ್ಕು ಓವರ್ ಒಂದು Wicket ನ ನಲವತ್ತೆಂಟು ರನ್.
R C B.